ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲತ್ತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಹಂಗೂ ನಿಮಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮ Google map location ಕೂಡ ಲಿಂಕ್ ಮಾಡಿರ್ತೀವಿ, ಅದನ್ನು ಕೂಡ ನೀವು ಯೂಸ್ ಮಾಡಿ ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಸಾರಿ ಸಿಕ್ಕುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 10,000 ರೂಪಾಯಿಂದ 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು pure Kanchipuram with attach saree.
S,
ಸಖತ್ತಾಗಿದೆ ಸಾರಿ. ಇದು ಬಂದು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 20,000 ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಏನಕ್ಕೆ 11ರಿಂದ 20,000 ಮೆನ್ಷನ್ ಮಾಡ್ತಾ ಇದೀವಿ ಅಂದರೆ ಒಂದೊಂದು ವೆರೈಟಿನೂ ಕೂಡ ಸಖತ್ತಾಗಿ ಬರುತ್ತೆ ನೋಡಿ. ಇದೆಲ್ಲ with attached contrast completely different ಆಗಿ ಬರುತ್ತೆ. ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ. ಕಲರ್ಸು ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ನೀವು ನೋಡ್ತಾ ಹೋಗ್ಬೇಕಾಗಿ ಡಿಸೈನ್ಸ್ಗಳಿದೆಲ್ಲ ಎಲ್ಲ ಹೊಸ ಹೊಸ ಡಿಸೈನ್ಸ್, ಎಲ್ಲ ಫ್ರೆಶ್ ಸ್ಟಾಕ್ ಮೇಡಮ್.
ಇದರಲ್ಲಿ ನಮಗೆ ಕಲರ್ಸ್ ಕಾಂಬಿನೇಷನ್ ಸಿಗುತ್ತೆ.
ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ ಮೇಡಮ್. ಜಸ್ಟ್ ಶಾಂಪಲ್ ಪೀಸಸ್ ಮಾತ್ರ ತೋರಿಸ್ತಾ ಇದೀವಿ, ಯಾವುದು ಅಸಾರ್ಟೆಡ್ ಇರಲ್ಲ. ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ಗಳು ನಿಮಗೆ ಕೊಡ್ತೀವಿ ನೋಡಿ. ಇದೆಲ್ಲ ಬಂದು completely different latest varieties, colour combinations ನೋಡಿ
super. so friends, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. Designer silk saree, bridal silk saree ಏನಾದರೂ ಕರೀರಿ, ಬಟ್ ಸ್ಟಿಲ್ ಇದೆಲ್ಲ ಬಂದ್ಬಿಟ್ಟು one of the super best amazing collections ಆಗಿರುತ್ತೆ.
ನೋಡಿ
ಯಾರಿಗಾದ್ರು ಬೇಕು ಅಂದರೆ ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ನೋಡಿ
ಇದೆಲ್ಲ like one of the unique collections of Shubhalakshmi Silks. ಇದಕ್ಕೆ ಅಂತ ಒಂದು ಸ್ಟ್ಯಾಂಡರ್ಡ್ ಇರುತ್ತಲ್ಲ, ಆ ಥರ ಕಂಪ್ಲೀಟ್ಲಿ ಬೆಸ್ಟ್ ಕಲೆಕ್ಷನ್ಸ್ ಇದು. ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Yes sir.
Madam. ಈಗ ನೆಕ್ಸ್ಟ್ ನಾನು ನಿಮಗೊಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
Okay,
Pure Kanchipuram with tissue saree with silk mark tag ಕೂಡ ಬರುತ್ತೆ. ಸಾರಿ ಮಾತ್ರ ಸಖತ್ತಾಗಿದೆ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ 11,000 ರೂಪಾಯಿಂದ 30,000 ರೂಪಾಯಿ ವೆರೈಟೀಸ್ ಇದರಲ್ಲಿ. 11,000 to 30,000 ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಕಲರ್ಸು ಡಿಸೈನ್ಸ್ ಅಂತೂ ಎಲ್ಲ super colours madam. Completely bright ಶೇಡ್ಸ್ಗಳು ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ. ಲೈಟ್ ಶೇಡ್ಸು, ಡಾರ್ಕ್ ಶೇಡ್ಸು ಅಂದ್ಕೊಂಡು ಸಾಕಷ್ಟು ವೆರೈಟಿ ಈ ಪ್ರೈಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಬೆಲೆ ಬಂದು 11,000 ರೂಪಾಯಿಂದ 30,000 ರೂಪಾಯಿ. ಕಲರ್ಸ್ ನೋಡಿ ಮೇಡಮ್, ಲ್ಯಾವೆಂಡರ್ ಕಲರು, ಒಂದೊಂದು ಕಲರು ಮಾತ್ರ ಸಖತ್ತಾಗಿದೆ ಮೇಡಮ್. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರೋ ವೆರೈಟಿ. ನಾನು ಕೊಡ್ತಾ ಇರೋ ಬೆಲೆ ನಿಮಗೆ 11,000 to 30,000 rupees ಒಳಗಡೆ. ನೋಡಿ ಈ ಕಲರ್ಗಳು ನೋಡಿ ಮೇಡಮ್ ಹೆಂಗಿದೆ.
ಯಾರೇ ನೋಡಿದ್ರು ತುಂಬ ಇಷ್ಟಪಟ್ಟು ಉಡ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ 11,000 to 30,000 rupees ಒಳಗಡೆ ಬರ್ತಕ್ಕಂಥ ಟಿಶ್ಯೂ ಸ್ಯಾರೀಸ್ನ ಡಿಸೈನ್ಗಳಾಗಿ ತೋರಿಸಿದ್ದೀನಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನನಗೆ ನೆಕ್ಸ್ಟ್ ನಾನು ನಿಮಗೊಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ. Bridal brocade saree, reception wearable saree. ಇದು ಬಂದು ನಿಮಗೆ 12,000ದಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 30,000 ರುಪೀಸ್ ಒಳಗಡೆ ಇದು ಕೂಡ ಸಿಕ್ಕತ್ತೆ ನಿಮಗೆ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಯಾಕಂದರೆ ಇದರಲ್ಲಿ ಪ್ಯಾಟರ್ನ್ಗಳು ಡಿಸೈನ್ ಡಿಸೈನ್ ಆಗಿದೆ. ಅದಕ್ಕೋಸ್ಕರ ನಿಮಗೆ ವೆರೈಟಿ ವೆರೈಟಿಯಾಗಿ ನಾನು ಸಾರೀಸ್ನ ತೋರಿಸ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ 12,000ದಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 30,000 ರುಪೀಸ್ ಒಳಗಡೆ ವೆರೈಟೀಸ್ ಬರುತ್ತೆ. Pure Kanchipuram with silk mark tag with attached contrast ನೋಡ್ಕೋಬೋದು ನೀವು. ವಿತ್ ಅಟ್ಯಾಚ್ಡ್ ಬರುತ್ತೆ ಸಾರಿ, ಮಸ್ತ್ ಇದೆ ಐಟಮು.
ಓಕೆ,
ಬೆಲೆ ಬಂದು ನಿಮಗೆ 11,000 to 30,000 rupees madam. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರನ್ನು ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಇದೆಲ್ಲ ಬಂದು ಡಿಸೈನರ್ ಕಲರ್ಸ್ ನೋಡಿ, ಕಂಪ್ಲೀಟ್ಲಿ ಲೇಟೆಸ್ಟ್ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ. Reception wearable maroon colours, red colours, pink ನೋಡಿ, ಹೊಸ ಕಲರ್ ಇದು. ಈ ಥರ ಕಲರ್ಸ್ ಇಲ್ಲ ಅನ್ನೋಗಿಲ್ಲ ಮೇಡಮ್, ಪ್ರತಿಯೊಂದು ಕಲರು ನಿಮಗೆ ಸಿಕ್ಕತ್ತೆ. ನಾವು ಈಗ ವಿಡಿಯೋದಲ್ಲಿ ಎಷ್ಟು ತೋರಿಸ್ಲಿಕ್ಕಾಗತ್ತೆ ಅಷ್ಟನ್ನು ಮಾತ್ರ ತೋರಿಸಿದ್ದೀವಿ
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್. ಯಾರಿಗಾದ್ರೂ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ ಸರ್.
ಮೇಡಮ್. ಈಗ ನಾನು ನೆಕ್ಸ್ಟು ನಿಮಗೊಂದು ಬ್ರೈಡಲ್ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ. ಈ ಸಲ ಕೊಡ್ತಾರೆ ಬ್ರೈಡಲ್ ಸೆಲೆಬ್ರಿಟಿ.
ಓಕೆ, ಹಾಂ ಹಾಂ ಹಾಂ
ಇದು ಕಂಪ್ಲೀಟ್ ಪ್ರತಿಯೊಂದು ವೆರೈಟಿನೂ ಕೂಡ ಇದು ಕಾಂಟ್ರಾಸ್ಟಲ್ಲೇ ಬರುತ್ತೆ.
ಹ್ಞೂ
ಇದು ಬಂದು ಸೆಲೆಬ್ರಿಟಿ ಸಾರಿ ಅಂತ ಹೇಳ್ತೀವಿ, ಸಖತ್ತಾಗಿದೆ ಬಂದು. ಈ ಸಾರಿ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 60,000 ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ ಇದರಲ್ಲಿ.
ಓಕೆ
ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ಈ ಕಲರ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಕಂಪ್ಲೀಟ್ಲಿ ಸೆಲೆಬ್ರಿಟಿ, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ. ಕಲರ್ಸ್ಗಳು ಹೆಂಗಿದೆ ಅದು ಅಬ್ಸರ್ವ್ ಮಾಡಬೇಕಲ್ಲ. ಇದು ಒಳಗಡೆ ರೇನ್ಬೋ ಇದೆ ನೋಡಿ.
ಓಕೆ.
ಇದೊಂದು ಚೆಕ್ಸ್ ವೆರೈಟಿ ನೋಡಿ, ಇದು ಲ್ಯಾವೆಂಡರು. ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟೀಸು. ಬೆಲೆನೂ ಕೂಡ ತುಂಬ ರೀಸನಬಲ್, ನಿಮಗೆ 15,000ಇಂದ 60,000 ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ ನೋಡಿ. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಫುಲ್ ಎಲ್ಲ new varieties, completely different sarees. ಪ್ರತಿಯೊಂದು ಸಾರಿನೂ ಕೂಡ ತುಂಬಾ ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000ದಿಂದ ಸ್ಟಾರ್ಟ್ ಮಾಡಿ 60,000 ಅಂದರೆ 11,000 ರೂಪಾಯಿಂದ 60,000 ರೂಪಾಯಿ ಬರ್ತಕ್ಕಂಥ ಡಿಸೈನರ್ ವೇರ್ ಸೆಲೆಬ್ರಿಟಿ ಸ್ಯಾರೀಸ್ಗಳನ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದೀವಿ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ನಮಗೆ ಮುಗಿಸ್ತಾ ಇದ್ದೀವಿ.
thank you so much sir.